ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಮೊದಲಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನನ್ನ ಕಾರ್ಯಕ್ರಮವನ್ನು ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ನನ್ನ ಮುಂದಿನ ಕಥೆ ಕೂಡ ನಿಮ್ಮ ಜೊತೆ ಹೀಗೆ ಹಂಚ್ಕೊಳ್ಳೋದಕ್ಕೆ ನನಗೆ ಅದು ಹೆಲ್ಪ್ ಆಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಎಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಸಾರಿ ಕೇಳ್ತೀನಿ ಎಲ್ಲರ ಹತ್ರನೂ, ನಿನ್ನೆ ನನಗೆ ಇದನ್ನು ಎಪಿಸೋಡನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮೊದಲನೇದಾಗಿ ಸಾರಿ ಕೇಳಬೇಕಿತ್ತು, ಈಗ ಕೇಳ್ತಾ ಇದ್ದೀನಿ, ಸಾರಿ. ಇವತ್ತು 2 ಎಪಿಸೋಡ್ನ ನಿಮ್ಮ ಮುಂದೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಶರಶ್ಚಂದ್ರ ಮನೆಗೆ ಬಂದವನೇ ಏನೂ ಮಾತನಾಡದೆ ಸರಸರನೆ ಮಹಡಿ ಹತ್ತಿ ತನ್ನ ರೂಮಿನತ್ತ ನಡೆದು ಬಿಟ್ಟಿದ್ದ ಶರಶ್ಚಂದ್ರ ತಲೆ ತಗ್ಗಿಸಿ ಶಾಂಭವಿಯ ರೂಮ್ ಹತ್ತಿರ ಬರುತ್ತಿದ್ದಂತೆಯೇ ಅವಳು ಮಾಡಿದ್ದ ಎಲ್ಲ ಅವಾಂತರಗಳೂ ನೆನಪಾಯಿತು ಅವನಿಗೆ. ಸರ್ರನೆ ಸಿಟ್ಟೇರಿತ್ತು. ದವಡೆ ಬಿಗಿದು ಅವಳ ರೂಮಿನತ್ತ ನಡೆದು ಮುಚ್ಚಿದ್ದ ಬಾಗಿಲನ್ನು ಜೋರಾಗಿ ಬಡಿದ. ಬಾಗಿಲು ತೆರೆದ ಶಾಂಭವಿ, ಯಾಕಣ್ಣ ಅಷ್ಟು ಜೋರಾಗಿ ಬಾಗಿಲು ಬಡಿತಾ ಇದೀಯಾ? ನನಗೂ ಕಿವಿ ಕೇಳಿಸುತ್ತೆ. ಮತ್ತದೇ ಉದ್ದಟತನದ ಮಾತು ಅವಳದು. ಮೊದಲನೇ ಸಿಟ್ಟಿನಲ್ಲಿದ್ದ ಶರಶ್ಚಂದ್ರ ಇನ್ನು ಅವಳ ಈ ಥರದ ಮಾತು ಕೇಳಿ ಮುಖ ಕಣ್ಣು ಎಲ್ಲ ಸಿಟ್ಟಿನಲ್ಲಿ ಕೆಂಪಾಗಿ ಹೋಯಿತು ಅವನಿಗೆ. ಅವಳ ರಟ್ಟೆ ಹಿಡಿದು ರೂಮಿನೊಳಗೆ ಎಳೆದುಕೊಂಡು ಹೋಗಿ ಬಾಗಿಲು ಮುಚ್ಚಿದ. ಅವಳನ್ನೇ ಸಿಟ್ಟಿನಲ್ಲಿ ನೋಡುತ್ತಿದ್ದವನನ್ನು ಕಂಡು ಶಾಂಭವಿಗೂ ಭಯವಾಯಿತು. ಏನು ಅವಾಂತರ ಮಾಡಿ ಬಂದಿದ್ದೀಯಾ ನೀನು ಮೊನ್ನೆ ಕಾಲೇಜ್ ಫಂಕ್ಷನ್ ದಿನ? ಆ ಹುಡುಗಿ ಸ್ಟೋರ್ ರೂಮಲ್ಲಿ ಹಾಕ್ಬಿಟ್ಟು ಬಂದಿದ್ದೀಯಲ್ಲ, ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಗತಿ? ನಮ್ಮ ಕಾಲೇಜಿನ ಪ್ರೆಸ್ಟೀಜ್ ಏನಾಗಿರ್ತಿತ್ತು? ಸ್ವಲ್ಪನಾದರೂ ಬುದ್ಧಿ ಇದೆಯಾ ನಿನಗೆ? ಏನು ಮಾಡಿತ್ತು ಆ ಹುಡುಗಿ ನಿನಗೆ ಅಂಥ ಅನ್ಯಾಯನ? ಹೇಳು, ಯಾಕೆ ಹಾಗೆ ಮಾಡಿದೆ, ನಿಜ ಹೇಳು. ಅವಳ ರಟ್ಟೆಯನ್ನು ಇನ್ನೂ ಗಟ್ಟಿಯಾಗಿ ಹಿಡಿದು ಅಲುಗಾಡಿಸಿ ಕೇಳಿದ ಅವಳನ್ನು. ನೋವಿನಲ್ಲಿ ಕಣ್ಣು ಸಂಕುಚಿಸಿ ಕೈ ಬಿಡಿಸಿಕೊಳ್ಳಲು ನೋಡುತ್ತಿದ್ದಳು ಶಾಂಭವಿ. ಅಣ್ಣ ನೋಯ್ತಿದೆ, ಪ್ಲೀಸ್ ಕೈ ಬಿಡು, ಅಳುಧ್ವನಿಯಲ್ಲಿ ಬೇಡಿಕೊಳ್ಳುತ್ತಿದ್ದಳು. ಅವಳ ಕೈ ಬಿಟ್ಟ ಶರಶ್ಚಂದ್ರ, ನಿನಗೆ ಕೈ ಹಿಡಿದುಕೊಂಡಿದ್ದಕ್ಕೆ ಇಷ್ಟು ಸಂಕಟವಾಯಿತು. ನೀನು ಆ ಹುಡುಗಿನ ಗಾಳಿ ಬೆಳಕು ಇಲ್ದಿರೋ ರೂಮಲ್ಲಿ ರಾತ್ರಿಯೆಲ್ಲ ಕೊಳೆಯೋ ಥರ ಕೂಡ ಹಾಕಿ ಬಂದಿದ್ದೀಯಲ್ಲ, ಅವಳ ಪರಿಸ್ಥಿತಿ ಏನಾಗಿರಬೇಡ ಯೋಚನೆ ಮಾಡಿದೀಯಾ? ನಿನಗೆ ಮನುಷ್ಯತ್ವ ಅನ್ನೋದು ಸ್ವಲ್ಪ ಕೂಡ ಇಲ್ವಾ? ಯಾಕೆ ಹೀಗಾಗ್ಬಿಟ್ಟೆ ನೀನು? ದುಃಖವೂ ಆಯಿತು ಅವನಿಗೆ, ಅವಳ ಮನಸ್ಥಿತಿಗೆ ತಾನೇ ಕಾರಣನಾದನೇ ಎನ್ನಿಸಿ. ಯಾವ ಹುಡುಗಿ, ಯಾವ ರೂಮು, ನೀನು ಏನು ಹೇಳ್ತಾ ಇದೀಯಾ? ನನಗೇನೂ ಗೊತ್ತಿಲ್ಲ.
ಅಷ್ಟಾದರೂ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು ಶಾಂಭವಿ. ತಾಳ್ಮೆ ಸತ್ತಿತು ಅವನಿಗೆ. ಹೊಡೆಯಲು ಕೈ ಎತ್ತಿ ಅವಳ ಮುಖದೆಡೆ ತಂದವನು ಎಚ್ಚೆತ್ತು ಕೈ ಇಳಿಸಿದ. ಛೇ, ಇಷ್ಟಾದರೂ ನಿಜ ಒಪ್ಕೊಂಡು ಕ್ಷಮೆ ಕೇಳ್ತೀಯಾ ಅಂದ್ಕೊಂಡಿದ್ದೆ. ಆದರೆ ನೀನು ನೋಡು, ನನಗೆ ಗೊತ್ತು ಈ ಎಲ್ಲ ಕರ್ಮಕಾಂಡವನ್ನು ನೀನೇ ಮಾಡಿರೋದು ಅಂತ. ನಿನಗೆ ಎಚ್ಚರಿಕೆ ಕೊಡ್ತಿದ್ದೀನಿ, ಇನ್ನೊಂದ್ಸಲ ಆ ಹುಡುಗಿ ತಂಟೆಗೆ ಹೋದ್ಯೋ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಅವಳೊಂದೇ ಅಲ್ಲ, ಮತ್ಯಾರ ತಂಟೆಗೂ ಹೋಗಬಾರ್ದು, ಅರ್ಥ ಆಯಿತು ಅನ್ಕೋತೀನಿ. ಕೈ ಬೆರಳು ತೋರಿಸಿ ಎಚ್ಚರಿಸಿ ಸಿಟ್ಟಿನಿಂದಲೇ ಅವಳ ರೂಮಿನಿಂದ ಹೊರಬಂದ ಶರಶ್ಚಂದ್ರ. ಅಬ್ಬಾ ಎಂದು ಸಮಾಧಾನದ ಉಸಿರು ಬಿಟ್ಟಳು ಶಾಂಭವಿ. ಹೌದು, ಅಣ್ಣನಿಗೆ ಗೊತ್ತಾಗಿದ್ದಾದರೂ ಹೇಗೆ ನಾನೇ ಆ ಕೆಲಸ ಮಾಡಿದ್ದು ಅಂತ ಯೋಚಿಸಿ ತಲೆಕೆಟ್ಟಿತೇ ಹೊರತು ಉತ್ತರ ಸಿಗಲಿಲ್ಲ. ಹಾಳಾದವಳು, ನಮ್ಮಣ್ಣನೇ ನನ್ನ ಬೈಯೋ ಹಂಗಾಯ್ತು ಈ ದರಿದ್ರದವಳಿಂದ. ಮತ್ತೆ ಪ್ರಾರ್ಥನಾಗೆ ಬೈದು ಶಾಪ ಹಾಕಿದಳು ಶಾಂಭವಿ. ಹೆಂಗಾದರೂ ಹಾಳಾಗಲಿ, ನಾನು ಮಾತ್ರ ಆ ಹಳ್ಳಿಗೂಬೆನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಅದೇನೋ ದ್ವೇಷ ಅವಳ ಮೇಲೆ ಶಾಂಭವಿಗೆ. ಶಾಂಭವಿಗೆ ಎಚ್ಚರಿಸಿ ತನ್ನ ರೂಮಿಗೆ ಸಿಟ್ಟಿನಿಂದಲೇ ಬಂದವನು ಅತ್ತಿಂದಿತ್ತ ಶತಪಥ ತಿರುಗತೊಡಗಿದ ಶರಶ್ಚಂದ್ರ. ಅದೇನೋ ಮನಸ್ಸಿಗೆ ಸಮಾಧಾನವೇ ಇಲ್ಲ ಅವನಿಗೆ. ಏನೋ ಅನಾಹುತ ಸಂಭವಿಸಬಹುದು ಎಂಬ ಅನಿಸಿಕೆ ಅವನ ಮನಸ್ಸಿಗೆ. ಯಾಕೋ ಅರ್ಥವಾಗುತ್ತಿಲ್ಲ. ಏನೋ ಯೋಚಿಸಿ ಮಮತಾ ಮೊಬೈಲ್ಗೆ ಕಾಲ್ ಮಾಡಿದ. ಊಹು, ಯಾರೂ ಕಾಲ್ ಪಿಕ್ ಮಾಡುತ್ತಿಲ್ಲ. ನಮ್ಮಣ್ಣನೇ ನನ್ನ ಬೈಯೋ ಹಂಗಾಯಿತು ಈ ದರಿದ್ರದವಳಿಂದ. ಮತ್ತೆ ಪ್ರಾರ್ಥನಾಗೆ ಬೈದು ಶಾಪ ಹಾಕಿದಳು. ನಾಲ್ಕೈದು ಸಲ ಟ್ರೈ ಮಾಡಿದ, ಪರಿಣಾಮ ಮಾತ್ರ ಶೂನ್ಯ. ಛೇ, ಈಗಷ್ಟೇ ಬಿಟ್ಟು ಬಂದಿದ್ದೀವಲ್ಲ ಇಬ್ಬರನ್ನು ಹಾಸ್ಟೆಲ್ಗೆ, ಮತ್ತೇನಾದರೂ ಸಮಸ್ಯೆ ಆಗಿರಬಹುದೇ? ಅವನ ಮನಸ್ಸಿಗೆ ಕೆಟ್ಟ ಆಲೋಚನೆಯೇ ಬರುತ್ತಿದೆ. ಛೇ, ಈ ಹುಡುಗಿಯಿಂದ ನಾನು ಒಂದಿನ ಹುಚ್ಚನಾಗದಿದ್ದರೆ ಸಾಕು. ಅವಳ ಮೇಲೆಯೇ ಕೋಪ ಬಂತು ಅವನಿಗೆ. ಅವನ ಮನಸ್ಸನ್ನು ಆ ಪರಿ ಆವರಿಸಿಬಿಟ್ಟಿದ್ದಳು ಪ್ರಾರ್ಥನಾ. ಇನ್ನೊಂದು ಸಲ ಟ್ರೈ ಮಾಡಿ ನೋಡೋಣ ಎಂದುಕೊಂಡು ಹಾಸ್ಟೆಲ್ನ ನಂಬರ್ಗೆ ಕಾಲ್ ಮಾಡಿದ ಶರಶ್ಚಂದ್ರ. ಹಲೋ, ಶರಶ್ಚಂದ್ರ here. Sir ನೀವಾ? ಏನಾಗಬೇಕಿತ್ತು ಸರ್? ಗಾಬರಿಯಿಂದ ಪ್ರಶ್ನಿಸಿದ ಹಾಸ್ಟೆಲ್ ಸಿಬ್ಬಂದಿ. ಇವಾಗ ತಾನೇ ಜ್ವರ ಅಂತ ಅಡ್ಮಿಟ್ ಮಾಡಿ ಆಮೇಲೆ ಹಾಸ್ಟೆಲ್ಗೆ ಬಿಟ್ಟಿದ್ವಲ್ಲ, ಆ ಇಬ್ಬರು ಹುಡುಗಿಯರು ಹೇಗಿದ್ದಾರೆ ಈಗ? ಧ್ವನಿಯನ್ನು ಆದಷ್ಟು ಸಹಜವಾಗಿರಿಸಲು ಪ್ರಯತ್ನ ಪಡುತ್ತಾ ಕೇಳಿದ ಶರಶ್ಚಂದ್ರ. ಓ, ಅವರಾ ಸರ್? ಆ ಸಿಬ್ಬಂದಿ ಹೇಳಿದ ವಿಷಯ ಕೇಳಿ ಗಾಬರಿಯಿಂದ ಅವನ ಫೋನ್ ಕೈ ಜಾರಿತು. ರೂಮಿಗೆ ಬಂದವನಿಗೆ ಯಾಕೋ ಸಮಾಧಾನವೇ ಆಗುತ್ತಿಲ್ಲ. ಏನೋ ಅರಿಯದ ವೇದನೆ ಮನಸ್ಸಿಗೆ. ರೂಮಿನ ತುಂಬೆಲ್ಲ ಅತ್ತಿಂದಿತ್ತ ಶತಪಥ ತಿರುಗತೊಡಗಿದ. ಊಹು, ಸಮಾಧಾನವಾಗಲಿಲ್ಲ ಮನಸ್ಸಿಗೆ. ಪ್ರಾರ್ಥನಾ ತನ್ನನ್ನು ಕಡೆಯದಾಗಿ ನೋಡಿದ ನೋಟ ಅವನನ್ನು ಬಹಳವಾಗಿ ಕಾಡುತ್ತಿದೆ. ಏನೋ ಇದೆ ಆ ನೋಟದಲ್ಲಿ ಎಂದು ಬಲವಾಗಿ ಅನ್ನಿಸುತ್ತಿತ್ತು ಅವನಿಗೆ. ಅದು ಅವನ ನೆಮ್ಮದಿಯನ್ನು ಕೆಡಿಸತೊಡಗಿತ್ತು. ಯಾಕೋ ಅರ್ಥವಾಗುತ್ತಿಲ್ಲ ಅವನಿಗೆ. ಏನೋ ಯೋಚಿಸಿದವನು ಮಮತಾಗೆ ಕಾಲ್ ಮಾಡಿದ. ಪಿಕ್ ಮಾಡುತ್ತಿಲ್ಲ ಅವಳು. ಮೂರ್ನಾಲ್ಕು ಸಲ ಟ್ರೈ ಮಾಡಿದ. ಊಹು, ಪ್ರಯೋಜನವಾಗಲಿಲ್ಲ.
ಅದಕ್ಕೆ ಹಾಸ್ಟೆಲ್ಗೆ ಕಾಲ್ ಮಾಡಿದ್ದ ಶರಶ್ಚಂದ್ರ. ಅದೇ ಸಮಯದಲ್ಲಿ ಮಮತಾಳ ಮೊಬೈಲ್ ಮೊಳಗಿತು. ಕಾಲ್ ಎತ್ತಿದ ಮಮತಾ ವಿಷಯ ಕೇಳಿ ಏನು ಎಂದು ಕಿರುಚಿದವಳು ಗಾಬರಿಯಿಂದ ಗೆಳತಿಯ ಮುಖವನ್ನೇ ನೋಡಿದಳು. ಕಾಲ್ ಕಟ್ ಮಾಡಿ ನಿಧಾನವಾಗಿ ಗೆಳತಿಯ ಬಳಿಗೆ ಬಂದು ಅವಳ ಭುಜ ಬಳಸಿದಳು. ಗೆಳತಿಯ ಗಾಬರಿ ತುಂಬಿದ ಮುಖಭಾವ ನೋಡಿದ ಪ್ರಾರ್ಥನಾಗೂ ಗಾಬರಿಯಾಯಿತು. ಮಮ್ಮಿ, ಏನಾಯ್ತೆ? ಯಾರು ಕಾಲ್ ಮಾಡಿದ್ದು? ಯಾಕಿಂಗಿದಿ? ನನಗೆ ಗಾಬರಿ ಆಯ್ತಾದೆ, ಏನಾತು ಹೇಳೇ? ಪಾರಿ, ಅದು ಈಗಷ್ಟೇ ಜ್ವರದಿಂದ ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದಾಳೆ ಪಾಪ. ಈಗ ತಾನು ಹೇಳುವ ವಿಷಯ ಇವಳ ಮೇಲೆ ಬೀರುವ ಪರಿಣಾಮ ಯೋಚಿಸಿಯೇ ಭಯವಾಯಿತು ಮಮತಾಗೆ. ಏ ಮಮ್ಮಿ, ಬೇಗ ಹೇಳೆ, ಗಾಬರಿಗೆ ಎದೆ ಹೊಡ್ಕೊಳ್ತಾ ಐತೆ ಕಣೆ ನಂದು. ಪಾರಿ, ನೀನು ಸಮಾಧಾನವಾಗಿ ನಾನು ಹೇಳೋ ವಿಷಯ ಕೇಳಬೇಕು ಆಯ್ತಾ? ಏ ಏನಂತ ಹೇಳೆ, ಆಮ್ಯಾಕೆ ಏನಾಯ್ತದೋ ನೋಡ್ತೀನಿ. ಗಾಬರಿಯಿಂದ ಕಿರುಚಿಯೇ ಬಿಟ್ಟಳು ಗೆಳತಿಯ ಪೀಠಿಕೆ ಕೇಳಿ. ಪಾರಿ, ಅಜ್ಜಮ್ಮಂಗೆ ತೀರಾ ಹುಷಾರ್ ತಪ್ಪೈತಂತೆ ಕಣೆ, ಮಂಡ್ಯ ಆಸ್ಪತ್ರೆನಾಗೆ ಅಡ್ಮಿಟ್ ಮಾಡೋರಂತೆ ಕಣೆ, ಅಮ್ಮ ಕಾಲ್ ಮಾಡಿದ್ದು ಈಗ, ಅಳುಧ್ವನಿಯಿಂದ ಹೇಳಿದಳು ಮಮತಾ. ಮಮ್ಮಿ, ಏನು ಹೇಳ್ತಿದೀಯೇ? ನಿಜಾನೇನೆ? ನಾನೀವಾಗಲೇ ಅಜ್ಜಮ್ಮನ ನೋಡಬೇಕು ಮಮ್ಮಿ, ನಡಿ ಹೋಗೋಣ. ಉಟ್ಟ ಬಟ್ಟೆಯಲ್ಲೇ ಹೊರಡಲು ರೆಡಿಯಾಗಿ ಬಿಟ್ಟಳು ಪ್ರಾರ್ಥನಾ. ಅಲ್ಲ ಪಾರಿ, ನೀನೀಗ ತಾನೇ ಹುಷಾರ್ ತಪ್ಪಿ ಎದ್ದಿದೀಯ ಕಣೆ, ಸುಸ್ತಿರ್ತದೆ ನಿಂಗೆ, ಈಗಲೇ ಹೋಗ್ಬೇಕಾ? ಏನಾರ ಆಗಲಿ ಮಮ್ಮಿ, ನಾನೀಗಲೇ ಅಜ್ಜಮ್ಮನನ್ನು ನೋಡಬೇಕು. ಅಳುನೇ ಬಂದು ಬಿಟ್ಟಿತ್ತು ಅವಳಿಗೆ. ತನಗೆಂದು ಇರುವುದೇ ಅದೊಂದು ಜೀವ ಈ ಪ್ರಪಂಚದಲ್ಲಿ. ಅವರಿಗೇನಾದರೂ ಆದರೆ ಮುಂದೆ ಯೋಚಿಸುವುದಕ್ಕೂ ಕಷ್ಟವಾಯಿತು ಅವಳಿಗೆ. ಅವಳ ಹಠಕ್ಕೆ ಸೋತ ಮಮತಾ ತನ್ನ ಅವಳ ಇಬ್ಬರ ಬಟ್ಟೆಯನ್ನು ಒಂದೇ ಬ್ಯಾಗಿನಲ್ಲಿ ಗಡಿಬಿಡಿಯಿಂದ ತುರುಕಿದಳು. ನಡಿ ಪಾರಿ. ಇಬ್ಬರು ಗಡಿಬಿಡಿಯಲ್ಲೇ ಹೊರಟು ಬಿಟ್ಟಿದ್ದರು. ಹಾಸ್ಟೆಲ್ ಸಿಬ್ಬಂದಿ ಅವರು ಹೋಗುವುದನ್ನು ನೋಡಿ ಅದನ್ನೇ ಶರಶ್ಚಂದ್ರನಿಗೆ ಹೇಳಿದ್ದ. ಅವರು ಆಟೋ ಹತ್ತಿ ಹೊರಟು ಹೋದರು ಎಂದಿದ್ದ ಆ ಸಿಬ್ಬಂದಿ. ಶರಶ್ಚಂದ್ರನ ಮನಸ್ಸು ಮೊದಲೇ ಸರಿಯಿರಲಿಲ್ಲ. ಈ ವಿಷಯ ಕೇಳಿ ಇನ್ನೂ ಹಾಳಾಯಿತು ಅವನ ಮನಸ್ಥಿತಿ. ಛೇ, ಏನಾಗಿರ್ಬೋದು ಈ ಹುಡುಗಿಗೆ? ಜ್ವರ ಏನಾದರೂ ಮತ್ತೆ ಜಾಸ್ತಿ ಆಯ್ತಾ? ಮಮತಾ ಯಾಕೆ ಕಾಲ್ ಪಿಕ್ ಮಾಡ್ತಾ ಇಲ್ಲ? ಯೋಚಿಸಿ ಯೋಚಿಸಿ ತಲೆ ಕೆಟ್ಟಿತೇ ವಿನಃ ಸಮಾಧಾನ ಆಗಲಿಲ್ಲ. ಇಬ್ಬರೂ ಗೆಳತಿಯರು ಸಿಕ್ಕಿದ ಬಸ್ ಹತ್ತಿ ಅಜ್ಜಮ್ಮ ಇದ್ದ ಹಾಸ್ಪಿಟಲ್ಗೆ ಬಂದಿಳಿದಿದ್ದರು. ಅಳುತ್ತಲೇ ಓಡಿದ್ದಳು ಅಲ್ಲಿನ ಸಿಬ್ಬಂದಿಯನ್ನ ಅವರಿದ್ದ ವಾರ್ಡ್ ನಂಬರ್ ಕೇಳಿ ಆ ವಾರ್ಡ್ ಹತ್ತಿರ. ವಾರ್ಡಿನ ಹೊರಗಡೆಯೇ ಕುಳಿತಿದ್ದರು ಅವಳ ಅಪ್ಪ ಎನಿಸಿಕೊಂಡ ಮನುಷ್ಯ, ಚಿಕ್ಕಮ್ಮ ಮತ್ತವರ ಪಟಾಲಂ. ಅಜ್ಜಮ್ಮ, ನಾನು ಅಜ್ಜಮ್ಮನನ್ನ ನೋಡಬೇಕು ಎಂದು ಅಳುತ್ತಲೇ ಹೇಳುತ್ತಿದ್ದಳು ಪ್ರಾರ್ಥನಾ. ಅಲ್ಲಿ ಈಗ ಅವಳ ಚಿಕ್ಕಮ್ಮನದೇ ಕಾರುಬಾರು. ದೂರದಲ್ಲಿ ಮಮತಾಳ ಅಪ್ಪ ಅಮ್ಮ ಕೂಡ ನಿಂತಿದ್ದರು. ಅವರಿಗೂ ನೋಡಲು ಬಿಟ್ಟಿರಲಿಲ್ಲ ಅಜ್ಜಮ್ಮನನ್ನ. ಆದರೂ ಪಾಪ ಅವರು ಪ್ರಾರ್ಥನಾಳಿಗೋಸ್ಕರ ಅಲ್ಲಿಯೇ ಇದ್ದರು. ಅವರೇ ಪ್ರಾರ್ಥನಾಳಿಗೆ ಫೋನ್ ಮಾಡಿದ್ದರು. ಇಲ್ಲದಿದ್ದರೆ ಅವಳಿಗೆ ಅಜ್ಜಮ್ಮನ ಸ್ಥಿತಿಯ ಬಗ್ಗೆ ತಿಳಿಯುತ್ತಲೇ ಇರಲಿಲ್ಲ ಪಾಪ. ಅವರಿಗೆ ತಿಳಿದಿತ್ತಲ್ಲ ಪ್ರಾರ್ಥನಾಳಿಗೆ ಇರುವುದು ಇದೊಂದೇ ಜೀವ ಎಂದು.
ಬಂದ್ಲು ನೋಡ್ರಪ್ಪ ನನ್ನ ಸೌತಿ ಮಗಳು, ಏನು ಇವಳಿಗೊಬ್ಳಿಗೆ ಅಜ್ಜಿ ಇರೋ ಹಂಗೆ ಬತ್ತಾನೇ ಅಳ್ತಾ ಬತ್ತಾಳೆ ಮೂದೇವಿ, ಹೋಗು ಹೋಗು, ನಿನ್ನ ಹೆಸರೇ ಕನ್ವರ್ಸ್ತಾ ಐತೆ ಮುದುಕಿ ಎಂದರು ಅಂಥ ಸಮಯದಲ್ಲೂ ಕೂಡ. ತುಂಬಿದ ಕಂಗಳಿಂದ ಅವರನ್ನೇ ತುಚ್ಛವಾಗಿ ನೋಡಿ ವಾರ್ಡ್ ಒಳಗಡೆ ನಡೆದಳು ಪ್ರಾರ್ಥನಾ. ಅವಳಿಗಾಗಿಯೇ ಜೀವ ಹಿಡಿದಿಟ್ಟುಕೊಂಡಿದ್ದರು ಅಜ್ಜಮ್ಮ. ಆಕ್ಸಿಜನ್ ಮಾಸ್ಕ್ ಹಾಕಿ ಮಲಗಿಸಿದ್ದರು ಅವರಿಗೆ. ಓಡಿ ಅವರ ಬಳಿಗೆ ಬಂದವಳು, ಅಜ್ಜಮ್ಮ ನೋಡಿ ಅಜ್ಜಮ್ಮ, ನಾನು ನಿಮ್ಮ ಪಾರಿ ಬಂದೀವ್ನಿ. ನಾನು ನಿಂಗೇನು ಹೇಳಿದ್ದೆ? ಟೈಮ್ ಟೈಮ್ಗೆ ಮಾತ್ರೆನೆಲ್ಲ ತಗೋ ಅಂದಿದ್ದೆ ತಾನೇ, ನೀನು ತಗೊಂಡಿಲ್ಲ ನಂಗೆ ಗೊತ್ತು, ಅದಕ್ಕೆಯ ಹಿಂಗಾಗಿದ್ದು ನಿಂಗೆ. ಅಜ್ಜಮ್ಮ ನೀನು ನನ್ನ ಬಿಟ್ಟು ಹೋಗಬೇಡ ಅಜ್ಜಮ್ಮ, ನೀನು ನನಗೆ ಮೋಸ ಮಾಡಬೇಡ, ನೀನಿಲ್ಲ ಅಂದರೆ ಯಾರವರೇ ಈ ಪ್ರಪಂಚದಾಗೆ ನನಗೆ ಹೇಳು ಅಜ್ಜಮ್ಮ, ಕಣ್ಬಿಡು ಅಜ್ಜಮ್ಮ. ಒಂದೇ ಸಮ ರೋದಿಸುತ್ತಿದ್ದಳು ಅವರ ಕೊರಳು ಬಳಸಿ. ಕಷ್ಟಪಟ್ಟು ಕಣ್ಣು ತೆರೆದರು ಅವರು. ಪಾರಿ ಪಾರಿ ಮಾಸ್ಕ್ ತೆಗೆಯಲು ಪ್ರಯತ್ನಿಸಿದರು. ಅಜ್ಜಮ್ಮ ಅಜ್ಜಮ್ಮ ಬ್ಯಾಡ ಅಜ್ಜಮ್ಮ, ತೆಗಿಬೇಡ, ಅದಂಗೆ ಇರಲಿ. ಏನು ಮಾಡ್ಕೊಂಡೆ ನೀನು? ನಾನು ಹೇಳಿದ್ದೇನು, ನೀನು ಮಾಡಿದ್ದೇನು? ನೀನು ನನಗೆ ಮೋಸ ಮಾಡಿಬಿಟ್ಟು ಹೊಂಟೋಗ್ಬೇಕು ಅನ್ಕೊಂಡಿದೀಯ ಅಲ್ವಾ? ಅಳುತ್ತಲೇ ಕೇಳುತ್ತಿದ್ದಳು ಹುಡುಗಿ. ಮಾಸ್ಕ್ ತೆಗೆದೇ ಬಿಟ್ಟಿದ್ದರು ಅಜ್ಜಮ್ಮ. ಅವಳೆಷ್ಟೇ ಬೇಡವೆಂದರೂ ಕೇಳಲಿಲ್ಲ. ಇಲ್ಬಾ ಪಾರಿ, ಹತ್ತಿರಕ್ಕೆ ಕರೆದರು ಅವಳನ್ನು. ಅಳುತ್ತಲೇ ಅವರ ಬಳಿ ಬಂದಳು ಪ್ರಾರ್ಥನಾ. ಅವಳ ತಲೆ ನೇವರಿಸಿ ಕಣ್ಣು ತುಂಬಿಕೊಂಡು, ಈ ಅಜ್ಜಮ್ಮನ್ನ ಕ್ಷಮಿಸ್ಬಿಡು ಪುಟ್ಟ, ನಾನು ನಿನ್ನ ಬಿಟ್ಟೋಯ್ತಾ ಇವನಿ, ಕಷ್ಟಪಟ್ಟು ಮಾತನಾಡುತ್ತಿದ್ದರು ಅವರು. ಅವಳ ಅಳು ಇನ್ನೂ ಜಾಸ್ತಿ ಆಯಿತು. ಅಜ್ಜಮ್ಮ ಯಾಕೆ ಏನೇನೋ ಮಾತಾಡ್ತಿ, ನಿಂಗೇನೂ ಆಗಕ್ಕಿಲ್ಲ, ನನ್ಬಿಟ್ಟು ಎಲ್ಲೂ ಕಳ್ಸಕ್ಕಿಲ್ಲ ನಿನ್ನ ನಾನು ಎನ್ನುತ್ತಾ ಆಕ್ಸಿಜನ್ ಮಾಸ್ಕ್ ಹಾಕಲು ನೋಡಿದಳು. ಬಿಡಲಿಲ್ಲ ಅವರು. ಬುಡು ಪುಟ್ಟ, ನಾನು ಮಾತಾಡಬೇಕು ನಿಂತಾವು. ನೋಡು ಪುಟ್ಟ, ನಾನೊಂಟೋದ್ರೆ ನೀನು ಧೈರ್ಯವಾಗಿರಬೇಕು. ಮಮ್ಮಿ ಅವಳಲ್ಲ, ಅವಳ ಮನೆ ತಾವೇ ಇರು. ಈ ಜನ ಸರಿಯಿಲ್ಲ ಪಾರಿ, ನೀನು ಹುಷಾರಾಗಿರಬೇಕು. ದುಡ್ಡು ಆಸ್ತಿಗೋಸ್ಕರ ಏನಾರ ಮಾಡ್ತಾರೆ ಇವರು. ನನ್ನ ಕ್ಷಮಿಸ್ಬಿಡು ಪುಟ್ಟ, ಹುಷಾರು ನಿನ್ನ ನಾ. ತಲೆ ಪಕ್ಕಕ್ಕೆ ವಾಲಿತು ಅವರದು. ಅಜ್ಜಮ್ಮ ಕಿರುಚಿದಳು ಪ್ರಾರ್ಥನಾ. ಡಾಕ್ಟರ್ ಡಾಕ್ಟರ್ ಎನ್ನುತ್ತಾ ಹೊರಗೋಡಿ ಬಂದಳು. ಶರಶ್ಚಂದ್ರನಿಗೆ ಹೊಟ್ಟೆಯಲ್ಲೆಲ್ಲ ವಿಚಿತ್ರ ಸಂಕಟವಾಗುತ್ತಿತ್ತು. ಸಮಾಧಾನವೇ ಆಗುತ್ತಿಲ್ಲ ಅವನಿಗೆ. ತಮ್ಮವರಿಗೆ ಯಾರಿಗೋ ಏನೋ ಸಮಸ್ಯೆಯಾಗಿದೆ ಎನ್ನುವ ಬಲವಾದ ಅನಿಸಿಕೆ ಅವನ ಮನಸ್ಸಿಗೆ. ಯಾರು ತನಗೆ ಬೇಕಾದವರು ಎಲ್ಲ ನನ್ನ ಹತ್ತಿರವೇ ಚೆನ್ನಾಗಿದ್ದಾರೆ. ಕೊನೆಯದಾಗಿ ನೋಡಿದ ಪ್ರಾರ್ಥನಾಳ ಮುಖ ನೆನಪಿಗೆ ಬಂದು ಮತ್ತೂ ವಿಚಲಿತನಾದ ಶರಶ್ಚಂದ್ರ. ತನ್ನನ್ನು ನೋಡುತ್ತಿದ್ದ ಆ ನೀಲಿ ಕಣ್ಣು, ಏನಿತ್ತು ಅದರಲ್ಲಿ ತಿಳಿಯುತ್ತಿಲ್ಲ. ಅವಳಿಗೆ ಏನಾದರೂ ಅನಾಹುತ ಆಗಿರಬಹುದೇ? ಛೇ, ಈ ಹುಡುಗಿ ಹತ್ತಿರವಿದ್ದರೂ ಕಷ್ಟ, ದೂರವಿದ್ದರೆ ಸಹಿಸಲು ಸಾಧ್ಯವಿಲ್ಲ ತನ್ನಿಂದ. ಅವಳದೇ ಯೋಚನೆಯಲ್ಲಿ ಹುಚ್ಚನಾಗಿ ಬಿಡುತ್ತೇನೆ ನಾನು. ತಲೆಗೆ ಕೈ ಹಚ್ಚಿ ಕುಳಿತುಬಿಟ್ಟ ಒಂದು ಕಡೆ.
ಮಗ ಚಂದ್ರು. ಅನೀಶ್ ಬಂದ ಅವನ ರೂಮಿಗೆ. ಇವನಿನ್ನೂ ಅದೇ ಸ್ಥಿತಿಯಲ್ಲಿದ್ದ. ಯಾಕೋ, ಏನಾಯ್ತು ನಿಂಗೆ? ಅವನನ್ನೇ ನೋಡಿ. ಯಾರಿಗೋ ನನಗೆ ಬೇಕಾದವರಿಗೆ ಏನೋ ಅನಾಹುತ ಆಗಿದೆ ಅಂತ ಬಲವಾಗಿ ಅನ್ನಿಸ್ತಾ ಇದೆ ಕಣೋ ಮಗ. ಹೊಟ್ಟೆಯೊಳಗೆಲ್ಲ ವಿಚಿತ್ರ ಸಂಕಟ ಕಣೋ. ಯಾರಿಗೆ ಏನಾಗಿರ್ಬೋದು ಅನಿ? ಅಸಹಾಯಕನಾಗಿ ಅವನನ್ನು ಪ್ರಶ್ನಿಸಿದ. ಯಾರಿದ್ದಾರೆ ನಿನ್ನಿಂದ ದೂರ? ನಿನಗೆ ಬೇಕಾದವರು ಎಲ್ಲ ಇಲ್ಲೇ ಇದ್ದಾರಲ್ವಾ? ಒಂದೊಂದು ಸಲ ಹಂಗನ್ಸುತ್ತೆ. ಏನಾಗಲ್ಲ ಬಿಡು ಮಗ, ಸಮಾಧಾನ ಮಾಡಲು ನೋಡಿದ ಅವನನ್ನು. ಊಹು, ಸಮಾಧಾನವಾಗಲಿಲ್ಲ ಅವನಿಗೆ. ಇಲ್ಲ ಕಣೋ ಮಗ, ಪಕ್ಕಾ ಯಾರಿಗೋ ಏನೋ ಆಗಿದೆ. ನಾನೀಗ ತಾನೇ ಹಾಸ್ಟೆಲ್ಗೆ ಕಾಲ್ ಮಾಡಿದ್ದೆ. ಅವಳು ಅಲ್ಲಿರ್ಲಿಲ್ವಂತೆ ಅನಿ, ಎಲ್ಲೋ ಹೊರಟೋದ್ರಂತೆ. ಏನಾಗಿರ್ಬೋದು ಅವಳಿಗೆ? ಏನಾದರೂ ಹೆಚ್ಚು ಕಡಿಮೆ? ನೋ ನೋ ತಲೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದುಕೊಂಡ ಶರಶ್ಚಂದ್ರ. ಓ, ಇದಾ ನಿನ್ನ ಸಮಸ್ಯೆ? ಪ್ರಾರ್ಥನಾ ಬಗ್ಗೆನಾ ನಿನ್ನ ಚಿಂತೆ? ಮುಗುಳ್ನಕ್ಕ ಅನೀಶ್. ನಗ್ಬೇಡ ಕಣೋ, ಏನೋ ಆಗೇ ಆಗಿರುತ್ತೆ ಅವಳಿಗೆ. ನನ್ನ ಅನಿಸಿಕೆ ಸುಳ್ಳಾಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅವಳ ಗೆಳತಿಗೆ ಒಂದೇ ಸಮ ಹತ್ತಾರು ಸಲ ಕಾಲ್ ಮಾಡಿದ್ದೀನಿ, ಪಿಕ್ ಮಾಡುತ್ತಿಲ್ಲ ಅವಳು ಕೂಡ, ಗಾಬರಿಯಿಂದ ಹೇಳಿದ. ಈಗ ಇವನಿಗೂ ಸ್ವಲ್ಪ ಭಯವಾಗತೊಡಗಿತು. ಆದರೂ ನೋಡೋಣ, ಸ್ವಲ್ಪ ಹೊತ್ತಿನ ನಂತರ ಟ್ರೈ ಮಾಡೋಣ ಕಾಲ್ ಮಾಡೋಕೆ. ಈಗ ಬಾ ನೀನು, ಊಟ ಮಾಡೋಣ ಎಂದ ಅನೀಶ್. ನನಗೇನೂ ಬೇಡ ಮಗ, ಪ್ಲೀಸ್, ಏಳಲಿಲ್ಲ ಶರಶ್ಚಂದ್ರ.